ಮೀಟಿಂಗ್ ಆಯ್ತು. ಮೀಟಿಂಗ್ ಅಲ್ಲಿ ನಾವು ನಮ್ಮ ಹತ್ರ ಏನಿದೆ, ರಿಸೋರ್ಸಸ್ ಏನಿದೆ ಅದನ್ನ ಇಟ್ಕೊಂಡು ನಾವು ಮಾತಾಡಿದ್ವಿ. ರಿಸೋರ್ಸ್ ಆದ್ಮೇಲೆ ನಾವು ತಿರ್ಗಾ ಎ ಸಿ ಆಫೀಸಲ್ಲೂ ಮೀಟಿಂಗ್ ಆಯ್ತು. ಎ ಸಿ ಆಫೀಸಲ್ಲಿ ಡಿಸ್ಕಷನ್ ಆದ್ಮೇಲೆ ನೀವು ಎರಡು ದಿವಸ ಆದ್ಮೇಲೆ ನಾನು ಬನ್ನಿ ಅಂತಾನು ಹೇಳಿದೆ ಕುಮಾರ್ ಅವ್ರಿಗೆ. ಕುಮಾರ್, ನಮ್ಗೆ ಕರ್ದ್ನೋ ಇಲ್ಲ ಕುಮಾರ್? ನೀವು ಹೇಳಿ ಸಾರಿ ಪ್ರಕಾಶ್, ಪ್ರಕಾಶ್ ಹೇಳಿ ಪ್ರಕಾಶ್.
ಸರ್ ಕರ್ದ್ರಿ, ನಾನು ಹೇಳ್ತಾ ಇರೋದು ಅದನ್ನೇ.
ಪ್ರಕಾಶ್ ಸರ್, ನಿಮ್ಗೆ ಕರ್ದ್ನೋ ಇಲ್ಲ ಪ್ರಕಾಶ್?
ಮೂರನೇ ತಾರೀಕು ಮೀಟಿಂಗ್ ಸರ್.
ಕರ್ದೆ ಕರ್ದೆ. ನನಗೆ ನಾಲ್ಕನೇ ತಾರೀಕು ಒಂದು ಮೀಟಿಂಗ್ ಇತ್ತು. ತಾಲೂಕು ನಾನು ಬಂದು ತಾಲೂಕು ಸೇರ್ಕೊಂಡಿದ ತಕ್ಷಣ ಇಲ್ಲಿ ಸುಮಾರು ಅವ್ಯವಸ್ಥೆಗಳು ನಾನು ನೋಡಿದೆ. ನಮ್ಮ ನಮ್ಮಲ್ಲಿ ಪ್ರೋಗ್ರೆಸ್ ಇಲ್ಲ ಕೆಲವೊಂದು ವಿಚಾರಗಳಲ್ಲಿ. ಇದಕ್ಕೆಲ್ಲ ನಾನು ಉತ್ತರ ಕೊಡಬೇಕಾಗಿದೆ. ಇದಕ್ಕೆಲ್ಲ ನಾನು ಬಂದಿರೋದಕ್ಕೆ ನಾನು ಬಂದು ಮೂರೇ ದಿವಸಕ್ಕೆ ಬಾಡಿ ಎಕ್ಸುಮೇಷನ್ ಮಾಡಬೇಕಾಗಿತ್ತು, ಆಮೇಲೆ ರೆವೆನ್ಯೂ ಮಿನಿಸ್ಟರ್ ಮೀಟಿಂಗ್ ಅಟೆಂಡ್ ಮಾಡಬೇಕಾಗಿತ್ತು. ಇದಕ್ಕೆಲ್ಲ ನಾನು ಉತ್ತರ ಕೊಡಬೇಕಿದೆ. ಅಲ್ಲಿ ಒಬ್ರು ತಹಶೀಲ್ದಾರ್ ಸಸ್ಪೆಂಡ್ ಆಗಿದ್ದಾರೆ. ಇಲ್ಲಿ ನಾನು ಏನಂತ ನೋಡ್ಬೇಕಿದೆ ಒಂದ್ ಸ್ವಲ್ಪ. ಈ ತುರ್ತು ವಿಚಾರಗಳಲ್ಲಿ ನಾನು ಮೀಟಿಂಗ್ ಯಾವಾಗ ಮತ್ತೆ ಕರೆಯಕ್ ಆಗಿಲ್ಲ ನಿಮ್ಗೆ. ಮತ್ತೆ ನಾನು ನೋಡಪ್ಪ, ಒಂದ್ ಟೈಮಲ್ಲಿ ನಿಗದಿಪಡಿಸಿದ್ರಿ, ಈ ಡೇಟ್ಗೆ ಈ ಅರೇಂಜ್ಮೆಂಟ್ ಆಗಬೇಕಾಗಿತ್ತು, ಇಲ್ಲಿ ಮಾಡ್ಲೇಬೇಕಾಗಿತ್ತು ಅಂತ. ಮತ್ತೆ ನಮ್ಮ ಸೋಷಿಯಲ್ ವೆಲ್ಫೇರ್ ಆಫೀಸರ್ನು ಕೇಳಿದೆ, ಯಾರ್ಯಾರು ಬರ್ತಾ ಇದ್ದಾರೆ ಮೀಟಿಂಗ್ಗೆ ಏನು ಅಂತ. ಇಲ್ಲ ಸರ್, ನಮ್ಮ ಅಂದ್ರೆ ನಾವೆಲ್ಲರಿಗೂ ಹೇಳಿದೀವಿ, ಮೀಟಿಂಗ್ ಮಾಡಿದೀವಿ, ಈ ಡೇಟ್ ಅಲ್ಲಿ ಇಷ್ಟು ಗಂಟೆಗೆ ನೀವು ಆಚರಣೆ ಮಾಡಿ, ಎಲ್ಲ ಬರ್ತಾರೆ ಲೀಡರ್ಸು ಅಂತ ಹೇಳಿದ್ರು. ಸರಿ ಆಯ್ತು
ಯಾರು ಹೇಳಿದ್ರು ಸರ್?
ಯಾರು
ಅಂತ ಹೇಳಿದ್ರು.
ಸೋಷಿಯಲ್ ಯಾರಿಗೆ ಹೇಳಿದ್ರಿ?
ಸರ್, ಯಾರು ಇನ್ವೈಟ್ ಮಾಡಿದ್ರು ಸರ್?
ಯಾರಿಗೆ ಹೇಳಿದ್ರಿ ಸರ್? ಹೇಳಿ ಸರ್ ಜೆ ಪಿ ಅವರೇ, ಯಾರಿಗೆ ಹೇಳಿದ್ರಿ ಹೇಳಿ ಸರ್.
ನಾವು ಆಹ್ವಾನ ಪತ್ರಿಕೆ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದಾರೆ ನಮಗೆ.
ಮಾತಾಡ್ಬೇಕು ಸಾಹೇಬ್ರು ಹೇಳುವಾಗ ಸುಮ್ನೆ ಕುತ್ಕೊಂಡ್ರೆ ಆಗಲ್ಲ ಇದು. ಏನ್ ನಿಮ್ಮ ಹತ್ರ ಬೆಗ್ ಮಾಡಕ್ ಬರ್ಲಿಲ್ಲ, ಅದೇ ಆಕ್ಟ್ ಪ್ರಕಾರ ಕೇಳಕ್ ಬಂದಿರೋದು. ಮಾತಾಡಿ. ಇವತ್ತಿದೆ ಕೋರ್ಡಿನೇಟರ್ ಇವಾಗ.
ಗೋವಿಂದ ಅವರೇ, ಬೆಗ್ ಮಾಡ್ಬೇಡಿ ಯಾರಿಗೂ, ಏನು ಬೆಗ್ ಮಾಡೋದು ಅವಶ್ಯಕತೆ ಏನಿಲ್ಲ.
ಇಲ್ಲ ಇಲ್ಲ ಸರ್, ತಾಲೂಕು ಆಡಳಿತ ಕೋರ್ಡಿನೇಟರ್ ಸಮಾಜ ಕಲ್ಯಾಣ ಇಲಾಖೆ ನಮ್ಗೆ ಅವ್ರು ಕೇಳ್ಬೇಕು.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಬೆಗ್ ಬೆಗ್ ಮಾಡೋ ಅವಶ್ಯಕತೆ ಏನೂ ಇಲ್ಲ ಇವಾಗ.
ನಾನು ಯಾರಿಗೆ ಕೇಳೋದು? ಕೋರ್ಡಿನೇಟರ್ ಯಾರು?
ಸರ್
ಸರಿ, ಇವಾಗ ನಾನು ಹೇಳ್ತಾ ಇದೀನಲ್ವಾ, ಈಗ ಈಗ
ಸರ್ ಆಕ್ಚುಲಿ ಈಗ ಮಾಡ್ತಾ ಇರೋದು ನಾವು ಬೆಗ್ ಮಾಡ್ದಂಗೆ ಅಂಬೇಡ್ಕರ್ ಜಯಂತಿ ಮಾಡಿ ಸರ್, ಜಗಜೀವನರಾಮ್ ಜಯಂತಿ ಮಾಡಿ ಅಂತಾನೆ ಬೆಗ್ ಮಾಡ್ದಂಗೆ ಮಾಡ್ತಾ ಇರೋದು ತಾವು.
ಇಲ್ಲಪ್ಪ, ನಾವು ಆ ತರ ಬೆಗ್ ಮಾಡೋ ತರ ಇದ್ದಿದ್ರೆ ಈ ಸಭೆನೇ ಕರೀತಾ ಇರ್ಲಿಲ್ವಲ್ಲ. ಈ ಕರೆದು ಎಲ್ಲಾರನ್ನು ಕಾನ್ಫಿಡೆನ್ಸ್ ತಗೊಂಡು ಮಾಡೋಣ ಅಂತ ಏನೇ ಕೇಳ್ತಾ ಇದೀವಿ ನಾವೀಗ.
ಅಲ್ಲ ಸರ್,
ಅಲ್ಲ, ಈ ಜಗಜೀವನ್ ರಾಮ್ ಯಾಕೆ ಮಾಡ್ಲಿಲ್ಲ?
ಹೀಗೆ ಮಾಡೋಣ ಅಂತಾನೆ ಹೇಳ್ತಾ ಇರೋದು.
ಹಾಗಾದ್ರೆ ನಮ್ಮ ನಾಯಕರಲ್ಲ ಜಗಜೀವನ್ ರಾಮು.
ಸರ್ ಹಿಂದೆ ತಹಸೀಲ್ದಾರ್ ತರ ನಡ್ಸ್ಕೋಗಿ ಅಂದ್ರೆ ನೀವೇನಂದ್ರೆ ಏ ಹಿಂದೆ ಇದ್ದ ತಹಸೀಲ್ದಾರ್ ನನ್ಗೆ ಗೊತ್ತಿಲ್ಲ, ನಾನು ಆ ಥರ ಎಲ್ಲ ಒಂದು ಫೋಟೋ ಮಾಡಿ ಪೂಜೆ ಮಾಡ್ತೀನಿ ಅಂದ್ರೆ ಏನ್ ಸರ್ ಅರ್ಥ?
ಮುಂದೆ ಮುಂದೆ ಬರೋರು ಗೊತ್ತಿಲ್ಲ, ಹಿಂದೆ ಇರೋರು ಗೊತ್ತಿಲ್ಲ ಅಂತಂದ್ರೆ
ನೀವೇನಂದ್ರಿ ಸರ್? ಒಂದ್ ಫೋಟೋ ಅಲ್ಲ ಸರ್,
ನಾವು ನಿಮ್ಮನ್ನ ಬೇರೆ ತರ ಕಂಡಿದೀವಾ?
ಹೇಳಿ.
ನಾವ್ ಏನ್ ಹೇಳಿದ್ರು?
ನೀವು ಒಂದ್ ಫೋಟೋ ಮಾಡಕ್ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರಿ, ನೀವೇ ಒಪ್ಕೊಳ್ಳಿ. ಏನಂತ ಹೇಳಿದ್ರಿ ಸರ್? ಹಿಂದೆ ಇದ್ದ ತಹಸೀಲ್ದಾರ್ ಎಲ್ಲ ಕತ್ಲೆ ಕರಾವಳಿ ಹೋಗಿ ಗ್ರೌಂಡ್ ನೋಡ್ಕೊಂಡು ಬರ್ತಾರೆ ಅಂತ ಹೇಳಿದಾಗ ನೀವೇನಂದ್ರೆ ಏ ಆ ತರ ಎಲ್ಲ ಆಗಲ್ಲ ರೀ, ಹಿಂದೆ ತಹಸೀಲ್ದಾರ್ ತರ ನಾನು ಮಾಡಕ್ಕಾಗಲ್ಲ, ಒಂದ್ ಫೋಟೋ ಮಾಡ್ತೀನಿ ಪೂಜೆ ಮಾಡ್ತೀನಿ ಅಂದ್ರಿ.
ಏ ಹೇಳ್ರಿ, ಅಶೋಕ್ ಕುಮಾರ್ ಅವತ್ತು ಬಂದಿದ್ದವ್ರು ಯಾರು ಹೇಳಿ? ಯಾರು ಅಟೆಂಡ್ ಮಾಡಿದವರು ಮಾತಾಡಿ. ಯಾರಿದ್ದವ್ರು ಅವತ್ತು ಏನ್ ಮಾಡಿದ್ದು ಹೇಳಿ.
ಅದ್ ನೀವ್ ಹೇಳೋ ಮಾತಾ ಸರ್?
ನಾವು ಮಡಗ್ತೀನಿ ಪೂಜೆ ಮಾಡ್ತೀನಿ ಅಂತ ನಾವು ಹೇಳಿಲ್ಲಪ್ಪ.
ಹೇಳಿ, ಈಗ ಕೇಳಿ ಸರ್, ನೀವು
ಏ,
ನಾನು
ಹೇಳ್ತೀನಿ
ಹೇಳ್ರಿ, ಕರೆಕ್ಟಾಗಿ ಹೇಳಿ.
ಏನ್ ಹೇಳ್ದೆ ಗೊತ್ತಾ?
ಸರ್.
ನಾನೇನ್ ಹೇಳ್ದೆ, ನಾವು ಎಲ್ಲಿ
ಈಗ ವಿಜಯಣ್ಣ ಮಾಡ್ಲಿಲ್ವಾ ಸರ್?
ದೇವಸ್ಥಾನ ಆವರಣದಲ್ಲೇನೆ ದೇವಸ್ಥಾನದ ಆವರಣದಲ್ಲೇ ಮಾಡೋಣ ಅಂತ ಹೇಳಿ ವ್ಯವಸ್ಥಿತ ಮಾಡೋಣ ಅಂತಾನೆ ನಾನೆಲ್ಲ ಹೇಳ್ತಾ ಇದ್ದೆ.
ಶಿವಕುಮಾರ್ ಅವ್ರು ಮಾಡ್ಲಿಲ್ವಾ? ಅದೇ ತರ ನೀವು ಮಾಡಿ ಅಂತ ಕೇಳ್ದು.
ಹೌದು.
ಅಷ್ಟೊತ್ತಿಗೆನೇ ಬಾಯ್ಕಾಟ್ ಆಯ್ತು. ಬಾಯ್ಕಾಟ್ ಆಗಿ ನೀವು ಹೊರಟ್ರಿ. ಅದಾದ್ಮೇಲೆ ನಾವು ಮುಂದೆ ಏನು ಯಾರು ಮೀಟಿಂಗ್ ಅಲ್ಲಿ ಇರ್ಲಿಲ್ಲ, ನಾವು ಏನು ಕ್ರಮ ವಹಿಸ್ಲಿಲ್ಲ.
ಅಲ್ಲ ಸರ್, ನೀವು ದುಡ್ಡಿಲ್ಲ ಅಂದ್ರಿ, ದುಡ್ಡು ಕೊಡ್ರಿ ಅಂದ್ರಿ, ನಾವು ದುಡ್ಡು ಕೊಡ್ತೀವಿ ಅಂದ್ರಿ, ಹತ್ತು ಸಾವಿರ ಕೊಟ್ಟು ಕೊಡ್ತೀವಿ
ಇಷ್ಟೇ ಆಗಿದ್ದು, ಇಷ್ಟೇ ಆಗಿದ್ದು. ಈಗ
ಅಲ್ಲ ಸರ್, ನಾವೇನ್ ಡಿಮ್ಯಾಂಡ್ ಮಾಡ್ದ ಸರ್?
ಅಂದು.
ಈ ಪ್ರಶ್ನೆ ಕೇಳ್ರಪ್ಪ, ಈಗ
ಅಲ್ಲಲ್ಲ, ಈಗ ನಮ್ ಲೀಡರ್ಗಳು ಫೋನ್ ಮಾಡಿದಾಗ ಏನೋ ಡಿಮ್ಯಾಂಡ್ ಮಾಡಿದ್ರು ಅಂದ್ರಲ್ಲ, ಏನ್ ಡಿಮ್ಯಾಂಡ್ ಮಾಡಿದ್ವಿ? ನಿಮ್ಮ ಹತ್ರ ದುಡ್ಡು ಗಿಡ್ಡು ಏನೋ ಕೇಳಿದ್ವಾ?
ಏನ್ ಡಿಮಾಂಡ್? ಇಲ್ಲ,
ಇಲ್ಲ, ನಾನ್ ನಾನ್ ಫೋನ್ ಮಾಡಿದಾಗ ಡಿಮ್ಯಾಂಡ್ ಇಟ್ರು, ಹಾಗಾಗಿ ಮೀಟಿಂಗು ಇದಾಯ್ತು ಅಂತ ಹೇಳಿದ್ರಿ ತಾವು.
ಮತ್ತೆ ಡಿಮ್ಯಾಂಡ್ ಮಾಡಿದ್ರು, ಡಿಮ್ಯಾಂಡ್ ಇಟ್ರು ಅಂದ್ರಂತೆ. ಏನ್ ಡಿಮ್ಯಾಂಡ್ ಇಟ್ಟ?
ಅಂದ್ರೆ
ಹೇಳಿ.
ಮೀಟಿಂಗ್ ಅಲ್ಲಿ ಮಾಡಿ ಅನ್ನೋದು
ಸರ್, ಈಗ ನಾವೇನ್ ಕೇಳೋದು ನಿಮ್ಗೆ, ಈ ಹಿಂದೆ ವಿಜಯಣ್ಣ ಇದ್ದಾಗ ಮತ್ತೆ ಶ್ವೇತಾಬಾಯಿ ಅವರೆಲ್ಲ ಸೇರಿ ವಿಜೃಂಭಣೆಯಿಂದ ಆಚರಣೆಗಳು ಮಾಡಿದ್ರು. ಅಂಬೇಡ್ಕರ್ ಜಯಂತಿ ಇರ್ಬೋದು, ಜಗಜೀವನ ಬಾಪೂಜಿ ಜಯಂತಿ ಇರ್ಬೋದು ಅಂತ ನಾವು ನಿಮ್ಗೆ ಹೇಳ್ದು. ನಾನು ಆ ತರ ಮಾಡಕ್ ಬರೋದಿಲ್ಲ ಅಂದ್ರಿ. ನಮ್ಗೊಂದು ಸಲಹೆ ಕೊಡ್ಬೋದಾಗಿತ್ತು ನೀವು. ನಿಮ್ ಸಹಕಾರನು ನೀಡಿ ನಾವು ಮಾಡ್ತೀವಿ ಅಂತ ನಿಮ್ ಬಾಯಿ ಬಂದಿಲ್ಲ ಮಾತು ಅಲ್ವಾ? ನೀವೇನಂದ್ರಿ, ಒಂಥರ ನೇರವಾಗಿ ನಿಷ್ಠುರವಾಗಿ ಮಾತಾಡಿದ್ರಿ ನೀವು. ಒಂದು ಮಾತು ಕೂಡ ಸೌಜನ್ಯತೆ ಇರಲಿಲ್ಲ ನಿಮ್ಮ ಮೇಲೆ. ಯಾವ ರೀತಿ ಅಟ್ಲೀಸ್ಟ್ ನಾವು ಏ ತಡೆಯಪ್ಪ ತಹಸೀಲ್ದಾರ್ ಸಾಹೇಬ್ರು ಕರೆದಿದ್ರು, ನಾವು ಒಂದು ಗೌರವ ಕೊಟ್ಟರು, ನಾವು ನಾವು ಒಂದು ಗೌರವ ಕೊಡುವ ಅನ್ನೋ ಭಾವನೆ ನಮ್ಮಲ್ಲಿ ಬರ್ಬೇಕು.
ನಾನು ಎರಡು ದಿನ ಅವಕಾಶ ಕೊಟ್ಟಿದ್ರೆ ಮುಗ್ದೋಯ್ತಿತ್ತು.
ಆ ಥರ ಬಂದೇ ಇಲ್ವಲ್ಲ ಸರ್? ಐದು ನಿಮಿಷ ಮುಗ್ದೋಯ್ತು. ನೀವೇನ್ ಹೇಳಿದ್ರಿ? ಆಯ್ತು ಸರ್, ಇವಾಗ ಇನ್ನೊಂದು ಟೈಮ್ ಆ ಕ್ಷಣ ಬಿಟ್ಟು ನಾಲ್ಕು ಗಂಟೆಗೆ ಇನ್ನೊಂದ್ಸರಿ ಮೀಟಿಂಗ್ ಕರೆದಿದ್ರೆ ಈ ಸಮಸ್ಯೆ ಬರ್ತಾ ಇರ್ಲಿಲ್ಲ. ಅವಾಗ ನಾನು ಅದನ್ನು ಹೇಳಿದೆ, ನಾನು ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಹೇಳಿದೆ, ಯಾರು ಸಮುದಾಯದ ನಾಯಕರುಗಳು ಬಂದಿಲ್ಲ ಇವತ್ತು, ಕೊರತೆ ಇದೆ ಸರ್ ಅಂತ ನಿಮ್ಮ ಹತ್ರ ಹೇಳ್ಕೊಂಡೆ ನಾನು. ಹೇಳಿದ ತಕ್ಷಣ ನೀವು ಅದನ್ನ ಮೇಡಮ್ ಕೇಳ್ಬೋದಾಗಿ ಸರ್, ಹಿಂದೆ ಏನ್ ನಡೀತು ಅಂತ ಅಲ್ಲ ಸರ್.
ಮೀಟಿಂಗ್ ನಿಗದಿಪಡಿಸಿದ್ ನಾನಲ್ಲ, ನಿಗದಿಪಡಿಸಿದ್ ಶಿವಕುಮಾರ್ ಅವರು.
ಅದು ಗೊತ್ತಾಯ್ತು.
ನಿಗದಿಪಡಿಸಿದ್ರು. ನಾನು ಬಂದು ಎರಡೇ ದಿನ ಆಗಿತ್ತು. ಇಪ್ಪತ್ತ ಎಂಟನೇ ತಾರೀಕಿನ ಮೀಟಿಂಗ್ ಮಾಡಿದ್ದೆ, ಇಪ್ಪತ್ತೊಂಬತ್ತನೇ ತಾರೀಕು ಮೀಟಿಂಗ್ ಇಪ್ಪತ್ತೊಂಬತ್ತಕ್ಕೆ ಮೀಟಿಂಗ್ ಮಾಡಿದ್ದು.
ಇಪ್ಪತ್ತೊಂಬತ್ತು.
ನಾನು ಬಂದಿದ್ದೆ ಇಪ್ಪತ್ತೇಳನೇ ತಾರೀಕು. ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ನಾನು ಚಾರ್ಜ್ ತಗೊಂಡಿದ್ದೀನಿ. ನಾನು ಬಂದು ಎರಡೇ ದಿನಕ್ಕೆ ಮೀಟಿಂಗ್ ಆಯ್ತಪ್ಪ. ಹಿಂಗೆ ಇಲ್ಲಿ ಏನಾಗಿದೆ ಪರಿಸ್ಥಿತಿ, ಇಲ್ಲಿ ಏನಿದೆ ನಮ್ಮ ಹತ್ರ, ಏನಿದೆ ರಿಸೋರ್ಸಸ್ ನನಗೆ ಗೊತ್ತಿಲ್ಲ. ಮತ್ತೆ ಇರೋದು ನಾನು ಚೀಫ್ ಆಫೀಸರ್ ಬಿಟ್ರೆ ಇಲ್ಲಿ ಯಾರು ತಾಲೂಕಲ್ ಆಫೀಸರ್ಸ್ ಇಲ್ಲ, ಬೇರೆ ಯಾರು ಇಲ್ಲ. ಇಒ ಇಂದ ಹಿಡಿದು ಬೇರೆ ತಾಲೂಕಲ್ ಆಫೀಸರ್ಸ್ ಎಲ್ಲರೂ ಕನಕಪುರದವರೇ ಇರೋದು.
ಈ ಮಾತು ಅವತ್ತು ಬಂದಿಲ್ವಲ್ಲ ಸರ್?
ನಾನು
ಆಮೇಲೆ ಇನ್ನೊಂದು ಮೇಡಮ್ ನಿಮ್ಗೆ ಹೇಳ್ಬೋದಾಗಿತ್ತು.
ಈ ಮಾತು ಅವತ್ತು ಬಂದಿಲ್ಲ. ಕಾಲಾವಕಾಶ ಕಡಿಮೆ ಇದೆ,
ಕೇಳಿಸ್ಕೊಳ್ಳಿ ಇವಾಗ.
ಎರಡು ದಿನ ಕಾಲಾವಕಾಶ ಕೊಡಿ, ಗೌರವ ಇದ್ದು ಮಾತಾಡೋದು ನೀವು ರೆಡಿ ಇಲ್ವಂತಲ್ಲ.
ತಾಲೂಕಿನ ಹೊಸ ತಾಲೂಕು
ಊಟ ಹತ್ತು ಸಾವಿರ ಜನಕ್ಕೆ ಯಪ್ಪ ಊಟ ಹಾಕ್ತೀವಿ ನಾವು ಕೇಳಿದ್ರೆ ನಮ್ಮೆಲ್ಲಾ ಕಾರ್ಯ ನೂರು ಕಾರ್ಯಕ್ರಮ ಮಾಡಿದೀವಿ, ನಮ್ಗೆ ಊಟ ಹಾಕ್ತಾರೆ.
ಈಗ ರಾಮನಗರದಲ್ಲಿ ನಮ್ಮ ಎಂ ಎಲ್ ಎ ಒಂದು ಲಕ್ಷ ಜನ ಸೇರಿ ಮಾಡ್ತಾವ್ರೆ, ಮಾಡ್ತಾ ಇಲ್ವಾ? ಮಾಡ್ತಾರೆ ಸರ್, ಎಲ್ಲರಿಗೂ ಆಸೆ ಆಕಾಂಕ್ಷೆ ಇರ್ತದೆ. ಬಟ್ ನೀವು ಮಾತಾಡೋ ರೀತಿ ಅದು ಒಂದ್ ಸರಿ ಇಲ್ಲ.
ಸರಿ, ಇವಾಗ
ಅಂಬೇಡ್ಕರ್ ಅವರು, ಜಗಜೀವನ್ ಅವರು ನಮಗೆ ಆಸ್ತಿ, ಅವ್ರಿಗೆ ಅವಮಾನ ಆಗಬಾರ್ದು. ನೀವು ಅವಮಾನ ಮಾಡಿದ್ದೀರಾ?
ಮಾಡಿದ್ದೀರಿ. ತಾಲೂಕು ಆಡಳಿತ, ನೀವು ತಾಲೂಕು ಆಡಳಿತ.
ನಿಮಿಷ.
ತಾಲೂಕು ಆಡಳಿತ ಅವಮಾನ ಆಗಿದೆ.
ಅವಮಾನ ಮಾಡಿದೆ, ಅವಮಾನ ಮಾಡಿದೆ.
ಸರ್, ಕಾಟಾಚಾರಕ್ಕೆ ಮಾಡೋದಿದ್ರೆ ಯಾಕೆ ಸರ್ ಮಾಡ್ಬೇಕು? ಇಲ್ಲ ಆಗೋದೇ ಇಲ್ಲ, ನಾವು ಮಾಡ್ತಿಲ್ಲ, ನಾವು ಏನೋ ಸಾಕಿದ್ವಿ ಮಾಡ್ಕೋತೀವಿ, ನೀವೇನೋ ಮಾಡ್ಕೊಂಡಿದ್ರೆ ನಾವು ಮಾಡ್ತಿದ್ವಿ. ನಾವು ಜ- ತಾಲೂಕು ಆಡಳಿತ ಮಾಡ್ತದೆ, ಕರೀತಾರೆ ಇನ್ನೊಂದ್ಸಲ ಮೀಟಿಂಗ್ ಅಂತ ಹೇಳಿ ನಾವು ಕಾಯ್ತಾ ಇರೋದಕ್ಕೆ ನಮ್ಗೆ ಏನ್ ಸಿಕ್ತು?
ಪಾಪ ಆಯಪ್ಪನಿಗೂ ಮಾಹಿತಿ ಇಲ್ಲ, ಆ ಸಮುದಾಯ ನಾಯಕ.
ಆಮೇಲೆ ಬೇರೆ ತಾಲೂಕುಗಳಲ್ಲಿ ಎಷ್ಟು ವಿಜೃಂಭಣೆ
ದಯವಿಟ್ಟು ಇಂಥ ಒಂದು ಇದು ನೀವ್ ಹೇಳ್ಬೇಕಾಯ್ತು, ನಾವ್ ಇರೋರೇ ಇಬ್ರು ರೀ, ಯಾರು ಇಲ್ಲ ಇದ್ರಲ್ಲಿ ಕಂಪ್ನಿದವ್ರು ಎಲ್ಲ ಇರೋರು ಇಬ್ರು, ನೀವ್ ಅದೇ ಮಾಡ್ಕೊಂಡಿದ್ರೆ ನಾವು ಮಾಡ್ಕೋತಿದ್ದು.
ನೀವೇ ಕಾಸು ಸಾವಿರದ ಐನೂರು ಐದು ಸಾವಿರ ಹಾಕಿದ್ರೆ ತಾಕತ್ತಿಲ್ವಾ ನಮ್ಗೆ?
ಕರೀತಾ ಇದ್ರಲ್ಲ.
ಅಲ್ಲ, ನಾನು ನಾನು ಹೇಳಿದ್ನಲ್ಲ, ಬೆಳ್ಳಿ ರಥನ ಮಾಡ್ತೀವಿ ಅಂತ ಹೇಳಿದ್ವಾ ಸರ್?
ಸ್ವಾಮಿ.
ಹೇಳಿದ್ವಾ ಇಲ್ವಾ? ಬೆಳ್ಳಿ ರಥನ ಮಾಡ್ತೀವಿ ಅಂತ ಹೇಳಿದ್ವಾ ಇಲ್ವಾ?
ನಿಮ್ ಚೀಫ್ ಆಫೀಸರ್ ಜಾತಿ ರಾಜಕಾರಣ, ಒಳ ಒಳ ಜಾತಿ ರಾಜಕಾರಣ ಮಾಡ್ತಾವಳ ಅಮ್ಮ. ಸಿದ್ದರಾಮೇಶ್ವರನ್ ಜ- ಜಯಂತಿನ ಈ ವನಮದ ಯಾರು ಕರ್ದಂಗೆ ಬ- ಲಂಬಾಣಿಗಳು ಕರ್ದಿ ಒಳ ಮೀಸಲಾತಿ ರಾಜಕಾರಣ ಮಾಡ್ತಾವ್ರೆ.
ಅವ್ರೆಲ್ಲ ಬಿಡಿ, ಅವ್ರ ವಿಚಾರ ಬೇಡ ಈಗ.
ಅವ್ರು ಅವ್ರ ಕಟ್ಕೊಂಡು ನೀವು ಹೋದ್ರೆ ದ- ಅದೇ ಸೇವಾಲಾಲ್ ಜಯಂತಿ.
ಸೇವಾಲಾಲ್ ಜಯಂತಿ ಬಿಡ್ರಿ ಅವರೆಲ್ಲ.
ಸೇವಾಲಾಲ್ ಜಯಂತಿ.
ಸೇವಾಲಾಲ್ ಜಯಂತಿ.
ಹಾ, ಆಕೆ ಅರ್ಧ ಪೇಜ್ ಪೇಪರ್ ಅಲ್ಲಿ ಹಾಕ್ಸವ್ರೆ. ಯಾರು ಕೇಳ್ತಿದ್ರು ಮೀಟಿಂಗ್? ಅದಕ್ಕೆ ನಾನು ನಿಮ್ಮ ತಾಲೂಕು ಕರೆದಿಲ್ಲ ಅಮ್ಮ. ನಿಮ್ ಇಷ್ಟ ಬಂದ ಮಾಡ್ಕೊಂಡ್ರೆ ಎಸ್ ಸಿ ಎಸ್ ಟಿ ಅಂದ್ರೆ ಈ ನೂರ ಐವತ್ತೆರಡು ಜಾತಿಯವ್ರಿಗೂ ಸಮುದಾಯದ ನಾಯಕರು ಕರಿಬೇಕಾದ ಸರ್ಕಾರ ಸುತ್ತೋಲೆ ಆಕ್ಟ್ ಪ್ರಕಾರ ನಿಮ್ ಜವಾಬ್ದಾರಿ ಇಲ್ಲ ಹೇಳಿ ಸರ್. ಜೆ ಪಿ ಅವರೇ, ಕರಿಬೇಕಾ ಕರಿಬಾರ್ದ ನೀವು?
ಸರ್, ನೀವೇ ಮಾತಾಡ್ಬೇಕಾಗಿರೋದು, ನೀವೇ ಸೈಲೆಂಟ್ ಆದ್ರೆ ಹೆಂಗೆ ಹೇಳಿ ಸರ್.
ಈಗ ಸಭೆ ಕರೆದಿದ್ದೀವಿ, ಈಗ ಆಗಿರೋದನ್ನ ಬಿಡಿ, ಆಗ್ಬೇಕಾಗಿರೋದನ್ನ ಮಾತಾಡಿ.
ಹಾ,
ಸಾಧ್ಯ ಇಲ್ಲ ಸರ್.
ಆಗಿರೋದನ್ನ
ಉತ್ತರ ಕೊಡಿ first, ಸರ್ಕಾರ ಉತ್ತರ ಕೊಟ್ಟು ಆಮೇಲೆ ಮಾತಾಡಿ.
ಮರ್ಡರ್ ಆಗ್ಬಿಟ್ಟಿದೆ, ಬಿಟ್ಬಿಡಿ ಅಂತ
ಅದು ಕೊಟ್ಟು ಮುಂದೆ ಮುಂದೆ ಮಾತಾಡಿ.
ನೀವೇ ನೀವೇ ಜುಡಿಷಿಯಲ್ ಆಕ್ಟು. ನೀವೇ ಜುಡಿಷಿಯಲ್, ನಾನಲ್ಲ. ನೀವೇ ಮರ್ಡರ್ ಮಾಡಿ ಬಿಟ್ಬಿಡ್ತೀರಾ?
ಆ ಥರದ್ದು ಏನಪ್ಪ ಮಾಡಿದಿರಿ?
ಏ, ಅದ್ಕಿಂತ
ಜಯಂತಿ ನಾವು ಮಾಡಿಲ್ಲ ಅಂತ ತಪ್ಪು. ಜಯಂತಿ ನಾವು ಮಾಡಿದೀವಿ.
ರಾಷ್ಟ್ರ ನಾಯಕರಿಗೆ ಸರ್ ಅವಮಾನ ಪಡಿಸಿರೋದು ಅದಕ್ಕಿಂತ ಘೋರ ಅಪರಾಧ ಇದು.
ಸರ್, ಮಾಡಿಲ್ಲ ಅಂದ್ರೆ ಒಂಥರ.
ಅದ್ರಲ್ಲಿ ಎರಡು ಮಾತಿಲ್ಲ. ಈಗ ಮುಂದೆ ನಾವು ಮಾಡ್ಬೇಕಾಗಿರುವಂಥದ್ದು ಏನೇನು, ನಿಮ್ ಕಡೆಯಿಂದ ಏನ್ ಎಕ್ಸ್ಪೆಕ್ಟೇಷನ್ ಇದೆ? ಇನ್ನ ವಿಭಿನ್ನವಾಗಿ ಈಗ ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೀರಾ, ವಿಭಿನ್ನವಾಗಿ ಈ ವರ್ಷ ಏನ್ ಮಾಡೋಣ? ಎರಡು ವಿಚಾರ ನೀವು ಹೇಳಿ, ನೀವು ಹೇಳಿ, ಈಗ ಅದೇ ರೀತಿ ಮಾಡೋಣ. ಈಗ ಮೊದಲನೇದಾಗಿ ಆ, ಸಮಯ ನಿಗದಿಪಡಿಸೋಣ ಫಸ್ಟ್. ಈಗ ಮೊದಲನೇ ವಿಚಾರ ಏನಂದ್ರೆ, ಈಗ ದೇವ್ರಿಗೆ ನಾವು ಕಾಯ್ಬೇಕು, ದೇವ್ರು ನಮಗ್ ಕಾಯ್ಬಾರ್ದು. ಫೋಟೋ ಗಿಟ್ಟು ಎಲ್ಲ ರೆಡಿ ಮಾಡಿ ನಾವು ಇವ್ರು ಬಂದಿಲ್ಲ ಅವ್ರು ಬಂದಿಲ್ಲ ಅನ್ನೋ ಕಾಯೋದು ಬೇಡ. ಇಷ್ಟು ಟೈಮ್ಗೆ ಅಂತ ಹೇಳ್ತೀನಿ, ಇಷ್ಟು ಟೈಮ್ಗೆ ನಾನು ಹತ್ತು ನಿಮಿಷ ಮುಂಚೆ ಬಂದು ನಾನು ನಿಂತಿರ್ತೀನಿ, ಅಷ್ಟು ಗಂಟೆಗೆ ನಾನು ಪೂಜೆ ಮಾಡ್ತೀನಿ. ಯಾರು ಬರ್ಲಿ, ಈಗ ಲೀಡ್ರು, ನೀವು ಮಾಮೂಲು ಲೀಡ್ರು, ನೀವು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ದೇವ್ರಿದ್ದಾರೆ, ದೇವ್ರ ಪೂಜೆ ಮಾಡಬೇಕು, ಮಾಡೋಣ. ಸೊ ಆ ಟೈಮ್ ಹೇಳಿ ಫಸ್ಟ್, ಎಷ್ಟು ಗಂಟೆ ಎಷ್ಟು ಗಂಟೆ ಮಾಡೋಣ ಹೇಳಿ. ಒಂದು ನೀವೇ ಟೈಮ್ ಟೈಮ್ ಹೇಳಿ.
ಪ್ರೋಟೋಕಾಲ್ ಕಳೆದ ವರ್ಷ ಏನ್ ಮಾಡಿದ್ರು ಸರ್? ಯಾರಿಗೆ ಹೋದ ವರ್ಷ?
ಹೇಳಿ.
ಏನ್ ಸರ್ಕಾರ ಟೈಮಿಂಗ್ಸ್ ಇದೆಯಾ ಅದು ಮಾಡಿ ಸರ್.
ನೈನ್ ತರ್ಟಿ ನೈನ್ ತರ್ಟಿ ಯಾಕೆಂದ್ರೆ ಬಿಸಿಲು ಇರೋದ್ರಿಂದ ಆದಷ್ಟು ಬೇಗ ಕಾರ್ಯಕ್ರಮ ಮುಗಿಸಿದ್ರೆ ಅದು ಒಳ್ಳೇದಕ್ಕೆ.
ಜಲ್ದಿ ಮಾಡ-
ಒಂಬತ್ತುವರೆಗೆ ಮಾಡಿ.
ಅಲ್ಲ, ಕಾರ್ಯಕ್ರಮ ರೂಪುರೇಷೆ ಹೇಳಿ, ನಾನು ಹೇಳ್ತೀನಿ ನಿಮಗೆ.
ಒಂಬತ್ತುವರೆಗೆ ಇಲ್ಲಿ ಪೂಜೆ ಸ್ಟಾರ್ಟ್ ಆಗಿ
ಮೊದಲನೇದು ಮೊದಲನೇದಾಗಿ ಏನ್ ಮಾಡ್ಬೇಕು?
ಬೆಳ್ಳಿ ರಥ ತರಿಸ್ಬೇಕು.
ಆಯ್ತು.
ಮತ್ತೆ ಪೂಜಾ ಕುಣಿತ, ಪಟ್ಟದ ಕುಣಿತ ಅವೆಲ್ಲ ತರಿಸಿ ಮೆರವಣಿಗೆ ಮಾಡಿ.
ಎರಡು ಇದನ್ನ ಅದು ವಾದ್ಯಗೋಷ್ಠಿ, ಕಾಲತಂಡ ಕಾಲತಂಡಗಳ ವಾದ್ಯಗೋಷ್ಠಿಗಳನ್ನ ಎರಡು ಯಾರಾದ್ರೂ ಎರಡು ಕರ್ಸೋಣ. ಇಬ್ಬರನ್ನ ಕರ್ಸಿ ಅವ್ರದ್ದು ಮೆರವಣಿಗೆ ಶುರು ಮಾಡ್ಸೋಣ. ಸೊ ಫಸ್ಟ್ ಮೆರವಣಿಗೆ ಮಾಡ್ತೀರಾ?
ಹಾ, ಮೆರವಣಿಗೆ.
ಮೊದಲನೇದ ಮೆರವಣಿಗೆ, ಮೊದಲ ಮೆರವಣಿಗೆ ಚಾಲನೆ ಕೊಟ್ಟು
ಸರ್, ಹಾ.
ಒಂದ್ ರೌಂಡ್ ಹೊಡ್ಕೊಂಡ್ ಬರೋದು ಸರ್.
ಎಲ್ಲಿ ಎಲ್ಲಿ
ಕುಂಬಾರ್ ಶೆಡ್, ಕುಂಬಾರ್ ಹೋದ್ ಸತಿ ಕೋಟೆ ಒಳಗಡೆ ಎಷ್ಟು ಬಂದಿದೆ ಮಸೀದಿ ಸರ್ಕಲ್ ಹತ್ರ.
ಇಲ್ಲಿಂದ ಅದು ಕುಂಬಾರ್ ಶೆಡ್. ಕುಂಬಾರ್ ಶೆಡ್.
ಒಂದು ಅರ್ಧ ಕಿಲೋಮೀಟರ್ ಅಷ್ಟೇನಾ?
ಅರ್ಧ ಕಿಲೋಮೀಟರ್ ಇಂದ ಇಲ್ಲಿ ಬಂದು ಒಂದು ಹತ್ತು ಹತ್ತುವರೆಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕು.
ಹತ್ತು ಹತ್ತುವರೆಗೆ.
ಹತ್ತು ಹತ್ತುವರೆಗೆ ಅದು ಅರ್ಧ ಗಂಟೆ ಮುಗೀತಾ, ಹತ್ತು ಒನ್ ಅವರ್ ಮುಗೀತದ ಪ್ರೊಸೆಷನ್. ಎಕ್ಸಾಕ್ಟ್ ಹತ್ತುವರೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿ. ಆ ನಂತರದಲ್ಲಿ ಕಾರ್ಯಕ್ರಮದ ರೂಪುರೇಷೆಗಳನ್ನ ಇದು ಮಾಡಿ.
ಆಯ್ತು. ಸೊ ಮೊದಲನೇದಾಗಿ ಬಿಳಿ ರಥ, ಬಿಳಿ ರಥ ಇಲ್ಲಿಂದ ನಾವು ಫೋಟೋ ಯಾರು ಮಾ- ವ್ಯವಸ್ಥೆ ಮಾಡ್ತೀರಾ? ನೀವು ವ್ಯವಸ್ಥೆ ಮಾಡ್ತೀರಲ್ವಾ? ಸರಿ, ಫೋಟೋ ವ್ಯವಸ್ಥೆ ಆಗುತ್ತೆ, ಬಿಳಿ ರಥ ವ್ಯವಸ್ಥೆ ಆಗುತ್ತೆ. ಎರಡು ಕಲಾತಂಡಗಳು, ಕಲಾತಂಡಗಳು ಫಸ್ಟು ಬಿಳಿ ರಥದಲ್ಲಿ ಆ, ಇಲ್ಲಿ ಇಲ್ಲಿಂದ ಹೋಗಿ ಕುಮಾರ್ ಶೆಟ್ ಮುಗಿಸ್ಕೊಂಡು ಮತ್ತೆ ವಾಪಸ್ ಬರುತ್ತೆ. ಸೊ ಒಂದು ಗಂಟೆ ಕಾಲ ಆಗುತ್ತಾ? ಒಂದು ಒಂದು ಗಂಟೆ ಕಾಲ. ಒಂಬತ್ತು ಗಂಟೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ, ಒಂಬತ್ತು ಗಂಟೆ ಕರೆಕ್ಟಾಗಿ ಚಾಲನೆ ನೀಡೋಣ ಇದಕ್ಕೆ. ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡೋಣ ಇಲ್ಲಿ. ಮತ್ತೆ ಸ್ಟೇಜ್ ಪ್ರೋಗ್ರಾಮ್ ನೆಕ್ಸ್ಟ್ ಎಲ್ಲಿ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದಲ್ಲೇನೆ ಅಲ್ಲೇ ಏನಿದೆ ಸ್ಟೇಜು, ಅಲ್ಲೇನೆ ಮುಂದೆ ಶಾಮಿಯಾನ ಹಾಕಿ ಚೇರ್ ಟೇಬಲ್ ಎಲ್ಲ ಹಾಕಿ ಎಲ್ರಿಗೂ ವ್ಯವಸ್ಥೆ ಮಾಡೋಣ.
ಹೌದು.
ಸರಿ, ಬ್ರೇಕ್ಫಾಸ್ಟ್ ಯಾವಾಗ ಮತ್ತೆ?
ಅದು ಆ ಕಾರ್ಯಕ್ರಮ
ಕಾರ್ಯಕ್ರಮ ಮುಗ್ದಾದ್ಮೇಲೆ, ಎಲ್ಲ ಮುಗ್ದಾದ್ಮೇಲೆ ಆಯ್ತು. ಆ, ಕಾರ್ಯಕ್ರಮದಲ್ಲಿ ಈಗ ರಿಸೋರ್ಸ್ ಪರ್ಸನ್ ಯಾರಾದ್ರೂ ಕಳಿಸ್ತೀರಾ? ರಿಸೋರ್ಸ್ ಪರ್ಸನ್ ಯಾರಾದ್ರು ಅಂದ್ರೆ ಆ, ಜೀವನವನ್ನೇ ಕೆಲವೊಂದ್ಸತಿ ಏನಾಗಿರ್ತಾರೆ, ಈ ಅಂಬೇಡ್ಕರ್ ವಾದಿಗಳಿಗೆ ಯಾರಾದ್ರೂ ಒಬ್ರು ಇರ್ತಾರೆ, ಯಾ- ಬರೀ ಇಂಥ ಕೆಲಸಗಳೇ ಮಾಡ್ಕೊಂಡು ಬಂದಿರ್ತಾರೆ, ಅಂತವ್ರು ಯಾರಾದ್ರೂ ಲೀಡರ್ಸ್.
ಆಯ್ತು.
ನಾನು ನೋಡ್- ನೋಡ್ತಾ ಇದ್ದೀನಿ, ನಾನು ನೋಡ್ತೀನಿ. ನಾನು ಕೋಲಾರದಲ್ಲಿ ನಾನು ಕಾಂಟ್ಯಾಕ್ಟ್ಸ್ ಇದೆ, ನಾನು ನೋಡ್ತೀನಿ ಅಲ್ಲಿ ಅಲ್ಲಿರೋ ಕಡೆ ಇರೋ ಒಬ್ಬರನ್ನೇ. ನೀವು ನಿಮ್ ಕಡೆ ಗೊತ್ತಿರೋ ಯಾರಾದ್ರೂ ಇದ್ರೆ ಹೇಳಿ, ನೋಡಿ ಮಾಡಿ ಒಬ್ಬರನ್ನ ಹಾ?
ಅವ್ರು ಯೂನಿವರ್ಸಿಟಿ ಇರೋರು ಯಾರು ಯೂನಿವರ್ಸಿಟಿ ಗೋವಿಂದೇವರು ಯೂನಿವರ್ಸಿಟಿ ಎಲ್ಲ ಗೊತ್ತಲ್ಲ, ಅಲ್ಲಿ ಒಳ್ಳೆ ಉಪನ್ಯಾಸಕರನ್ನಾಗ್ಲಿ ಯಾರು
ಆಚಾರ್ಯ, ಈಗ ಕೋಲಾರದಲ್ಲಿ ತುಂಬಾ ಹುಟ್ಟು ಹೋರಾಟಗಾರಿದ್ದಾರೆ ಅಲ್ಲಿ. ನೀವ್ ಹೇಳ್ತಿರೋದು ಕರೆಕ್ಟ್ ಇದೆ. ಅಲ್ಲಿ ಅಲ್ಲಿ ಕರ್ಸೋದು ಒಂದ್ ಸಂದೇಶ ಕೊಟ್ಟಂಗೆ ಆಗ್ತದೆ ಸರ್.
ಈಗ
ನೋಡಿ.
ಆಯ್ತು.
ಅಲ್ಲಿಂದ ಈಗ ಅವ್ರು ಬಂದು ಇಲ್ಲಿ ಇದು ಮಾಡೋದು ಕಷ್ಟ. ಲೋಕಲ್ ಇಲ್ಲಿ ಸುಮಾರು ಜನ ಸಂಪನ್ಮೂಲ ಇದ್ರವ್ರು ಅವರೇ, ಇಲ್ಲಿ ಯೂನಿವರ್ಸಿಟಿ ಮತ್ತೆ ಇದು ಅವರೇ.
Speech ಮಾಡೋಬೇಕಷ್ಟೇ.
ಜಿಲ್ಲೆನಲ್ಲೇ ಸಾಕಷ್ಟು ಜನ ಇದ್ದಾರೆ, ಕರ್ಸನ್ ಅದನ್ನ ನಿಮ್ಗೆ ನೀವು ಒಂದಿಷ್ಟು ಮಾಡಿ ಯಾರು ಬೆಸ್ಟ್ ಅನಿಸ್ತಾರೋ ಆಮೇಲೆ ನಾವು ಫೈನಲ್ ಮಾಡೋಣ. One one or two days ಅಲ್ಲಿ ಅದನ್ನ ಫೈನಲ್.
ಸರ್, ವೇದಿಕೆ
ನಿಮ್ಮಲ್ಲಿ ಯಾರಾದ್ರೂ ಒಬ್ರು ನೋಡಿ, ಆ, ಬುಧವಾರ ಎಷ್ಟು ಬ- ನಾಳೆ ನಾಳೆ ಬುಧವಾರ ಅಲ್ವಾ? ಇನ್ನು ವರ್ಕಿಂಗ್ ಡೇ ವರ್ಕಿಂಗ್ ಡೇಸ್ ಇರೋದು ಒಂದೇ ದಿನ, ಅಂದ್ರೆ ಶುಕ್ರವಾರ. ಶುಕ್ರವಾರ ಮಧ್ಯಾಹ್ನ ಹೋದ್ರಿಗೂ ನೀವೊಂದು ನೀವೊಬ್ಬರು ಯಾರು ಕೊಡಿ, ಆದ್ರೆ ನೀವೇ ಫೈನಲೈಸ್ ಮಾಡಿ. ಶುಕ್ರವಾರ ನೀವು ಡೇಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಶುಕ್ರವಾರ ನಾನೇ ಫೈನಲೈಸ್ ಮಾಡ್ತೀನಿ.
ಸರ್, ಅದೊಂದು. ಆಮೇಲೆ ವೇದಿಕೆ ಮೇಲೆ ಒಂದು ಅಂಬೇಡ್ಕರ್ ಆದರ್ಶಗಳನ್ನ ಪಾಲನೆ ಮಾಡುವಂಥ ನಿಟ್ಟಿನಲ್ಲಿ ಒಂದಷ್ಟು ಜನ ಸ್ಟೂಡೆಂಟ್ಗಳಿಗೆ ಪ್ರೋತ್ಸಾಹ ಮಾಡೋ ರೀತಿಲಿ ಏನಾದ್ರು ಒಂದು ಸಹಕಾರ ಬೇಕು. ಸ್ಟೂಡೆಂಟ್ ಅಂದ್ರೆ ವೆಲ್ ಎಜುಕೇಟೆಡ್ಸ್ಗಳನ್ನ ಆಯ್ಕೆ ಮಾಡೋದು. ಇಲ್ಲಿ ಸ್ಕೂಲು ಸಾಲಕ್ಕೆ ಸಂಬಂಧಪಟ್ಟ ಮಾಸ್ಟರ್ಗಳೆಲ್ಲ ಬಂದಿದ್ದಾರೆ, ಅದರಲ್ಲಿ ಯಾರು ತುಂಬಾ ಅತ್ಯುನ್ನತವಾಗಿ ಓದ್ತಾರೆ ಅಂತ ಸ್ಕೂಲ್ ಆರವಳ್ಳಿ ಬಲವಾಡಿ ಎರಡು
ಇಲ್ಲ, ಆ- ಆ ವಿಚಾರದಲ್ಲಿ ಆ ವಿಚಾರದಲ್ಲಿ ಸಮುದಾಯದ ಮಕ್ಕಳು, ಸಮುದಾಯದ ಮಕ್ಕಳನ್ನೇ ನೀವೇ ಚೂಸ್ ಮಾಡಿ, ಆಯ್ಕೆ ಮಾಡಿ.
ಹೌದು ಸರ್, ಹೌದು ಆಯ್ಕೆ ಮಾಡೋದು
ಪಿ ಯು ಸಿ ಮತ್ತೆ ಟೆಂತ್ ಓದಿರುವಂತವ್ರನ್ನ.
ಎಸ್ ಎಲ್ ಸಿ
ಪಿ ಯು ಸಿ ಅಂಥವ್ರನ್ನ ಆಯ್ಕೆ ಮಾಡೋದು.
ಯಾರಿದ್ದಾರೆ?
ಹಾ, ನಾನು ಬಿ ಒ ಬಿ ಒ ಇಂದ ಲಿಸ್ಟ್ ತರಿಸ್ತೀನಿ, ಬಟ್ ಬಿ ಒ ಲಿಸ್ಟ್ ತಗೊಂಡು ಬಿ ಒ ಲಿಸ್ಟ್ ತಗೊಂಡ್ರೆ ನನಗೆ ಸಮುದಾಯದವ್ರು ಸಿಗೋದಿಲ್ಲ, ಯಾರಾದ್ರೂ ಸಿಗ್ತಾರೆ.
ಸಮುದಾಯದವ್ರು ಕೂಡ
ಆಯ್ತಾ, ನಂಗೆ ಸಮುದಾಯದವ್ರು ಬೇಕು. ಪ್ರಕಾಶ್, ನೀವೇ ವಹಿಸ್ಕೊಳ್ಳಿ, ನೀವೇ ವಹಿಸ್ಕೊಳ್ಳಿ ಇದನ್ನ.
ಅಲ್ಲ, ಅಲ್ಲ, ಈಗ Social welfare
ಬರ್ಕೊಂಬಿಡಿ, ಅವ್ರ ಹೆಸರು ಬರ್ಕೊಳ್ಳಿ. ಇದು ಜವಾಬ್ದಾರಿ ಪ್ರಕಾಶೇ.
ಅಲ್ಲ, ಇವ್ರ ಹತ್ರ ಮಾಹಿತಿ ಇರುತ್ತೆ.
ನಾವು ಬಿ ಎ ತಗೊಳ್ತೀವಿ, ಬಟ್ ಅವರು
ಕ್ಯಾಟಗರಿ ಕೊಡಲ್ಲ.
ಕ್ಯಾಟಗರಿ ಕೊಡಲ್ಲ.
ಸ್ಕೂಲ್ದು ಅದಕ್ಕೆ
ಏನಿಲ್ಲ, ಟೀಚರ್ಸ್ ಇದಾರಲ್ಲ ಸರ್,
ಅವ್ರು ಹೆಲ್ಪ್ ತಗೊಂಡು ನೀವು ಮಾಡ್ರಿ.
ಲಿಮಿಟ್ಸ್ ಎಷ್ಟು? ಟೆನ್ ಮೆಂಬರ್ಸ್
ಇಲ್ಲ, ಒಂದು ಫಿಫ್ಟಿ ಮೆಂಬರ್ಸ್ ಮಾಡಿ ಸರ್.
ಸಾಕು. ಹತ್ತು ಜನ.
ಎರಡು ಹೋಬಳಿ.
ಮರಳವಾಡಿ ಹೋಬಳಿಯಿಂದ ಐದು ಜನ, ಮರಳವಾಡಿ ಹೋಬಳಿಯಿಂದ ಐದು ಜನ, ಆರೋಳಿ ಹೋಬಳಿಯಿಂದ ಐದು ಜನ, ಟೋಟಲ್ ಎರಡು ಹೋಬಳಿಯಿಂದ ಹತ್ತು ಜನ. Right, next.
ಅದೇ ಅದೇ ನಮ್ಮ ಸಿ ಎಸ್ ಅವರು.
ಆಯ್ತಾ? ನೆಕ್ಸ್ಟ್ ಎರಡನೇದು ಪ್ರಗತಿಪರ ರೈತರು.
ಭೀಮಾ ಗೀತೆ ಅವರು.
ಪ್ರಗತಿಪರ ರೈತರು ಯಾರಿದ್ದಾರೆ? ನಿಮ್ಮ ಸಮುದಾಯದವ್ರನ್ನೇ, ಅವರು ಸಮುದಾಯದವ್ರನ್ನೇ, ಅವರಲ್ಲಿ ಒಂದ್ ಮೂರು ಜನನ ಕರ್ಸೋಣ. ಏನಾದ್ರು ವಿಭಿನ್ನ ಮಾಡುವಂತ ಪ್ರಗತಿಪರ ರೈತರು. ಖಂಡಿತ ಮಾಡೋಣ.
ಅವ್ರು ಮಾಡ್ತೀವಿ ಸರ್.
ಮಾಡೋಣ. ಆಯ್ತಾ? ಪ್ರಗತಿಪರ ರೈತರದ್ದು ಆಯ್ತಾ? ಮತ್ತೆ ನೀವು ಹೇಳ್ದಂಗೆ ಇವಾಗ ಇವರು ನಮ್ಮ ಪೌರ ಕಾರ್ಮಿಕರು ಹೇಳಿದ್ದಾರೆ. ಪೌರ ಕಾರ್ಮಿಕರು ಎಲ್ಲಿದ್ದಾರೆ ಅಷ್ಟು ಜನಕ್ಕೆ ಸನ್ಮಾನ ಮಾಡೋಣ. ಎಷ್ಟು ಜನ ಇದ್ದಾರೆ ಅಷ್ಟು ಜನನ ಕೂರಿಸಿ ಸನ್ಮಾನ ಮಾಡೋಣ.
ಇಲ್ಲ, ಬೇಡ ಬಿಡಿ. ಮಾಡಿ ಸರ್, ಮಾಡಿ ಸರ್. ಒಳ್ಳೇದ್ ಬಿಡ್ರಿ.
ಸಾಹೇಬ್ರೆ, ಕ್ರಾಂತಿ ಗೀತೆ ಹಾಡೋರು, ಅಂಬೇಡ್ಕರ್ ಬಗ್ಗೆ ಹಾಡು ಹೇಳೋರು ಬೇಕು.
ಹೌದು ಹೌದು, ಅದೇ ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಏನಿದೆ, ಪ್ರೋಗ್ರಾಮ್ದು ಶಿಫ್ಟ್ ಹೇಳ್ತೀನಿ, ಬರ್ತೀನಿ. ಫಸ್ಟ್ ಪ್ರೋಗ್ರಾಮ್ ಯಾರು ಬರಬೇಕು ಅನ್ನೋದು ಡಿಸೈಡ್ ಆಗ್ತಾ ಇದೆ ಈಗ. ಅದಾಗ್ಲಿ, ಅದಾಗಿದ ತಕ್ಷಣ ಪ್ರೋಗ್ರಾಮ್ ಒನ್ ಬೈ ಒನ್ ಏನ್ ಏನಾಗುತ್ತೆ ಹೇಳೋಣ. ಸ್ಟೇಜ್ ಪ್ರೋಗ್ರಾಮ್ ಏನೇನಿದೆ ಅಂತ ಹೇಳ್ತೀನಿ, ಆಯ್ತಾ?
ಸರ್, ನಮ್ಮ ಸಮುದಾಯದಲ್ಲಿ ಈ ಜನಪದ ಸಂಸ್ಕೃತಿ ರೂಢಿಸ್ಕೊಂಡ್ ಬರ್ತಿರ್ತಕ್ಕಂಥ ತಮಟೆ ಕಲಾವಿದರಿದ್ದಾರೆ. ಅವರು ನಮ್ಮ ನಾಯಕರುಗಳು ನಮ್ಗೆ ಹುಷಾರಿಲ್ಲ ಮಂಜು, ನಿಂಗೆ ಬರ್ಬೇಕಿತ್ತಪ್ಪ, ಹಿಂಗೆಲ್ಲ ಆಯ್ತಪ್ಪ, ಹಿಂಗ್ ಅವಮಾನ ಆಯ್ತಪ್ಪ ಅಂತ ನಮ್ಗೆ ಅವತ್ತೇನೆ. ಈಗ ನೀವು ಮಾಡಿರೋ ಅವಮಾನ ಅಲ್ವಾ? ಈಗ ತಪ್ಪಾಗಿರೋದು ಏನು? ಆ ತಪ್ಪಿಗೇನು ಉತ್ತರ ಕೊಡಿ. ಆ ಆ ತಪ್ಪು ಆದ ಕಾರಣ ಸರ್ವಾಧಿಕಾರಿ ಧೋರಣೆ, ಮ- ತಾತ್ಸಾರ ಭಾವನೆ, ತಾತ್ಸಾರ ಭಾವನೆ, ಸರ್ವಾಧಿಕಾರಿ ಧೋರಣೆ.
ಸರ್ವಾಧಿಕಾರಿ ಧೋರಣೆ ಆಗ್ಬಾರ್ದು.
ಅದೇನು ನಮ್ಮ ಜಿಲ್ಲೆಯವರೇ ನಮ್ಮ ಜಿಲ್ಲೆಯವರೇ ಹಿಂಗ್ ಆಯ್ತಾ ಇರೋದು.
ಸರ್ವಾಧಿಕಾರ ಇಲ್ಲ ನೋಡಪ್ಪ, ನಮ್ಗೆ ಕೊಟ್ಟಿರೋ ಲಿಮಿಟೇಷನ್ ಅಲ್ಲಿ, ಲಾ ನಲ್ಲಿ ಲಿಮಿಟೇಷನ್ ಇದೆ, ಆ ಲಿಮಿಟೇಷನ್ ಅಲ್ಲಿ ಇದೀನಿ. ಮನೆಯವ್ರು ತಪ್ಪು ಮಾಡಿದ್ರೆ ಜಿಲ್ಲಾಧಿಕಾರಿಗಳಿದ್ದಾರೆ, ಅವ್ರ ಆಕ್ಷನ್ ತಗೊಂತಾರೆ ಹಂಡ್ರೆಡ್ ಪರ್ಸೆಂಟ್. ಇವಾಗ ಒಂದು ನಾನು ತಪ್ಪು ಮಾಡಿಲ್ಲ. ನಾನು ಹೇಳ್ತಾ ಇರೋದು ಏನಂದ್ರೆ, ನೋಡಿ, ಮಾ- ಮಾಡೋದು ಎಷ್ಟೇ, ಏನ್ ನನ್ನ ಕೈಲಿ ಏನಾಗುತ್ತೆ, ಅವತ್ತಿನ ಪರಿಸ್ಥಿತಿ ನಾನು ಹಿಂಗೆ ಹೆಂಗಿದ್ದೆ ಹಂಗಾಗಿದೆ ಅಷ್ಟೇ. ಇಲ್ಲ ಅಂದ್ರೆ ನಾನು ನೋಡಪ್ಪ, ನಾನು ಇದನ್ನ ಈ ಈ ವಿಚಾರನ ಪ್ರಕಾಶ್
ಸರ್, ಈ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ನ್ಯಾಯ ಸಿಗಲ್ಲ ನಮ್ಗೆ.
ಎ ಸಿ ಆಫೀಸಲ್ಲಿ
ಜಿಲ್ಲಾಧಿಕಾರಿಗಳು ನ್ಯಾಯ ಕೊಡಕ್ ಬಂದಿಲ್ಲ ಇಲ್ಲಿ ಅವರು.
ನಾನು ಮೀಟಿಂಗ್ ಅಲ್ಲೇ ನಿಮಗೆ ನೋಡಿ, ಬೇರೆ ಯಾರೋ ಹತ್ರ ಬಂದು ಹೇಳಿಸ್ಕೊಂಡು ನಾನು ಹೇಳಿಲ್ಲ. ಮೀಟಿಂಗ್ ಅಲ್ಲೇ ನಾನು ನಿಮ್ಗೆ ಹೇಳಿದೆ ಅವತ್ತೇನೆ.
ಹೌದು ಸರ್, ಮೀಟಿಂಗ್ಗೆ
ಮೀಟಿಂಗ್ ಅಲ್ಲೇ ನಾನು ಮೀಟಿಂಗ್ ಅಲ್ಲೇ ಹೇಳಿದೆ, ಬನ್ನಿ ಮಾತಾಡೋಣ ಮಾಡ್ತೀನಿ ಅಂತ. ಇಲ್ಲ ನೋಡಿ ನೋಡಿ ನನ್ಗೆ ಈ ಪರಿಸ್ಥಿತಿನಲ್ಲಿ ನಾನೆಲ್ಲೋ ಬೇರೆ ಹೋಗಬೇಕಾಗಿತ್ತು, ಮೀಟಿಂಗ್ ಗಳಿತ್ತು, ನಾನು ಅಲ್ಲಿದ್ದೆ. ಅವತ್ತಿನ ದಿವಸ ನಾವು ಬಂದು ಅರ್ಜೆಂಟ್ ಅಲ್ಲಿ
ಆದ್ರೆ ಅವತ್ತು ನೀವು ಮಾತಾಡಿದ್ ಬಹಳ ತಪ್ಪು ಸರ್.
ನೀವು ಇದ್ರಾ?
ಒಬ್ರು ಪತ್ರಕರ್ತರು ಅವ್ರು ನೋಡಿ ಅವರು.
ಹೇಳಿ, ಏನ್ ನಡೀತಾ
ಈಗ
ಹೇಳ್ಬಿಡಿ ಸರ್.
ಬಿಡಿ
ಈಗ ಬಂಧುಗಳೇ, ಸರ್ ನಾವ್ ಹೇಳೋದು ಮೊದಲನೇದಾಗಿ ನೀವು ಸಾರ್ವಜನಿಕ ಸೇವಕರು, ದಯಮಾಡಿ ಇದನ್ನ ಮನದಲ್ಲಿರಲಿ. ತಾಲೂಕಿಗೆ ಪ್ರಥಮ ಪ್ರಜೆ, ಆಡಳಿತ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯ ನಿಯಮಾನುಸಾರ ನಿಮ್ಮ ಆದೇಶಗಳಲ್ಲಿ ಒಬ್ಬ ಸಾರ್ವಜನಿಕ ಬಂದ್ರು ಸಮಯೋಚಿತವಾಗಿ ಅವ್ರಿಗೆ ಕೊಂಡಿಸಿ ಗೌರವ ಕೊಟ್ಟು ಮಾತಾಡಿಸ್ಬೇಕು ಅಂತ ಒಂದು. ವಿಶೇಷವಾಗಿ ಮುಖಂಡರುಗಳು ಬಂದಾಗ ನೀವು ಏನಂತ ಹೇಳಿದ್ರೆ, ಈಗ ನೋಡಪ್ಪ ಕೇಳಪ್ಪ ನೋಡ್ರಿ
ಅದು ಪದ ಕೇಳಲ್ಲ ಸರ್, ನಾವು ತಯಾರಿಲ್ಲ ನಾವು ಕೇಳಕ್ ಅದನ್ನ.
ಬನ್ರಿ. ಈಗ ನಾವಿಷ್ಟೇ ಕೇಳೋದು.
ಎಲ್ಲ ಗ್ರಾಜುಯೇಟ್ಗಳು ಇಲ್ಲಿ ಇರೋದು ಸರ್.
ಒಂದ್ ನಿಮಿಷ.
ಖಾಲಿ ಇಟ್ಕೊಂಡು ಬಂದಿದ್ದೀವಿ, ಬಾಗಿಲು ನಿಂತ್ಕೊಳ್ಳೋಕ್ ಆಗಲಿಲ್ಲ ಇಲ್ಲಿ.
ಎರಡೆರಡು ಮೂರು ಮೂರು ಮಾಡಿದ್ದೀವಿ. ಒಂದ್ ನಿಮಿಷ.
ಗೌರವ ಕೊಟ್ರೆ ಅಷ್ಟೇ ಸಾಕು ನಮ್ಗೆ.
ಚಂದ್ರು ಕುತ್ಕೋ ಹೇಳ್ತೀನಿ.
ನಾವು ಸ್ವಾಭಿಮಾನದಿಂದ ಬರ್ತೀವಿ, ಬದುಕ್ತಿರ್ತಕ್ಕಂಥ ಸಮುದಾಯ ಇದ್ದೀವಿ.
ಎಸ್, ನಾನು ಮಾತಾಡ್ತಾ ಇದ್ದೀನಲ್ಲಪ್ಪ,
ಏ, ಕೇಳ್ರಪ್ಪ ನೋಡ್ರಪ್ಪ, ಈ ಪದ ಕೇಳಕ್ ನಾವು ತಯಾರಿಲ್ಲ,
ಯಾರು ಬೆಗ್ಗಿಂಗ್ ಮಾಡಕ್ ಯಾರು ಬಂದಿಲ್ಲ ಇಲ್ಲಿ?
ಕುತ್ಕೊಂಡು ಹೇಳ್ತೀನಿ.
ಯಾರ ಭಿಕ್ಷೆ ಬಿಡಕ್ಕೆ ಬಂದಿಲ್ಲ ಇಲ್ಲಿ?
ಈ ಪದ ಕೇಳಕ್ ನಾವು ತಯಾರಿಲ್ಲ.
ಕೂತ್ಕೋ ಚಂದ್ರು,
ಯಾವ್ದಾರ ಭಿಕ್ಷೆ ಬೇಡಿದೀವಾ?
ನಿಮ್ಮ ಆಫೀಸ್ ಮುಂದೆ ನಿಂತ್ಕೊಂಡು ಚೀಟಿ ಹಿಡ್ಕೊಂಡು ಸ್ವಾಮಿ ಇದೇನ್ ನೋಡಿ ಅನ್ನೋರಲ್ಲ ನಾವು. ಫಸ್ಟ್ ಸ್ಟಡಿ ಮಾಡಿ ನೋಡಿ ಇದಾಗತ್ತಾ ಆಗಲ್ಲ ಆಗ್ತಾ ಇಲ್ಲ ಅಂತ ತಿಳ್ಕೊಂಡು ಪೊಲೀಸ್ ಠಾಣೆ ಇರ್ಬೋದು, ತಾಲೂಕು ಕಚೇರಿಗಾಗಲಿ ಕಾಲಿಕ್ಕಂತ ಜನ ಇದೀವಿ ನಾವು, ಆಯ್ತಾ? ಪದ ಬಳಕೆ ಫಸ್ಟ್ ನೀವು ಚೇಂಜ್ ಮಾಡ್ಕೊಬೇಕು. ನೀವು ಕೆಲಸ ಮಾಡೋದು ಬಿಡೋದು ನೆಕ್ಸ್ಟ್.
ಆಯ್ತಾ? ಕೂತ್ಕೋ ದೇವರಾಜ, ದೇವರಾಜ ಒಂದ್ ನಿಮಿಷ ಕೂತ್ಕೋ, ನಾನು ಮಾತಾಡಿ ಕೂತ್ಕೋ.
ನೀವು ಅವತ್ತು ಫೋನಲ್ಲಿ ಮಾತಾಡ್ದಾಗ ಹೋಗಿರ್ಲಿ.
ಈಗ ನಾನೀಗ ಆಲ್ರೆಡಿ ಹೇಳ್ದಂಗೆ ತಾವು ತಾಲೂಕಿನ ಪ್ರಥಮ ಪ್ರಜೆ, ನಮ್ಗೆಲ್ರಿಗೂ ಕೂಡ ಗೌರವ ಇದೆ, ಖಂಡಿತ ನಿಮ್ಮ ಮೇಲೆ ಪ್ರೀತಿ ಇದೆ.
ಹೇಳು ರಾಜು, ಹೇಳು ರಾಜು.
ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಚಂದ್ರು ಹೇಳ್ದಂಗೆ ವಿಶ್ವಾಸ, ಪ್ರೀತಿ.
ಯಾರು ಫೋನ್ ಮಾಡಿದ್ದೆ ಅವ್ರಿಗೆ?
ನಾವು ನೀವು ಕೆಲಸ ಆಗ್ಲಿ, ಈಗ ಕೆಲವು ಟೈಮು ವಾರ ಆಗೋದು ತಿಂಗಳ ಆಗುತ್ತೆ, ನೀವು ಪ್ರೀತಿಯಿಂದ ಬನ್ರಿ ಗೋವಿಂದ ಇದೇನೋ ವ್ಯತ್ಯಾಸ ಆಗುತ್ತೆ ಮಾಡೋಣ ಅಂದ್ರೆ ನಾವು ಒಂದ್ ವಾರ ಇರೋದು ಒಂದ್ ತಿಂಗಳ ಗಂಟನು ತಳ್ಳೋ ಕೆಪಾಸಿಟಿ, ಅಥವಾ ಏ ನಮ್ಮ ಮುಖಂಡರುಗಳಿಗೆ ನಮ್ಮ ಸಮುದಾಯದವ್ರಿಗೆ ಇಲ್ಲಪ್ಪ ಏನೋ ವ್ಯತ್ಯಾಸ ಅದೇ ಮಾಡೋಣ ಅಂತ ಹೇಳಿ ಅದನ್ನ ಹಿಂದಕ್ಕೆ ತಳ್ಳಿ ಅದನ್ನ ಇಬ್ರು ಮಧ್ಯೆ ಇರ್ತಕ್ಕಂಥ ಒಂದು ಕೋಆರ್ಡಿನೇಷನ್ ಮಾಡುವಂತವ್ರು ಲೀಡರ್ಗಳು.
ಮಾಡ್ತಾರೆ ಇವತ್ತಿಲ್ಲ, ಮಧ್ಯಾಹ್ನ ಮಾಡ್ತಾರೆ.
ದಯಮಾಡಿ ಬಂದಾಗ ಮೊನ್ನೆ ನಡೆದಂತ ಸಭೆ ಸಭೆಯಲ್ಲಿ ನೀವು ಬಳಸಿರುವಂತ ಪದಗಳಾಗಿರ್ಬೋದು, ನೀವು ಮಾತಾಡಿರುವಂತ ರೀತಿ, ಅದು ವಿಶೇಷವಾಗಿ ಜಿಲ್ಲಾಧಿಕಾರಿಗಳು ಅದೇ ರೀತಿ ಮಾತಾಡ್ತಾರೆ, ತಾಲೂಕು ಆಡಳಿತದಲ್ಲೂ ಇದೇ ರೀತಿಯ ಮಾತುಕತೆ ಅಂದಾಗ ನಮಗೆ ವಿಶೇಷವಾಗಿ ನಮ್ಗೆ ಬೇಸರ ಆಗಿದೆ.
ಯಥಾ ರಾಜ ತಥಾ ಪ್ರಜೆ ಅನ್ನುವಂಗೆ ಆಗೋಗಿದೆ. ಒಬ್ರು ಹೇಳ್ದೆ ಮಾತಾಡ್ತಾರೆ.
ಈಗ ಆಲ್ರೆಡಿ ಗೋವಿಂದ ಅಂದಂಗೆ ನಾವು ಆಲ್ರೆಡಿ ಜಿಲ್ಲಾಡಳಿತದಲ್ಲಿ ಬಾಯ್ಕಟ್ ಮಾಡಿ ಸಪರೇಟು ಒಂದು ಕಾರ್ಯಕ್ರಮ ಮಾಡಿ ಆಯ್ತು, ಅದೇ ರೀತಿ ಮಾಡಬೇಕು ಅನ್ನೋದು ಇಲ್ಲಿ ಬೇಡ. ನೀವು ನಾವ್ ಹೇಳೋವಂಥದ್ದು ಬಂದಿರ್ತಕ್ಕಂಥ ಯಾರು ಈಗ ನಿಮ್ಮಲ್ಲಿ ಒಂದು ಎನ್ರೋಲ್ ಮಾಡಿಸಿರುವಂತ ಲೀಡರ್ಸ್ ಇದೆ, ಲೀಡರ್ಸ್ಗಳಿಗೆ ಎನ್ರೋಲ್ ಮಾಡಿಸಿರೋರಿಗೆ ಸರಿಯಾದಂತ ರೀತಿಯಲ್ಲಿ ಮೆಸೇಜ್ ಹೋಗಿಲ್ಲ. ಮೊದಲನೇದಾಗಿ ಒಂದು ಕರೆಯುವಂತ ರೀತಿ ನೀತಿಗಳಿವೆ. ಈಗ ನಿಮ್ದು ಒಬ್ರದೇ ತಪ್ಪು ಅಂತ ಹೇಳೋದು ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವ್ರದ್ದು ತಪ್ಪೆ. ಅವರು ಕೋಆರ್ಡಿನೇಷನ್ ಮಾಡಿ ಮೇನ್ ಮೇನ್ ಲೀಡರ್ಸ್ಗಳಿಗೆ ಹೇಳ್ಬೇಕು, ಮೆಸೇಜ್ಗಳು ಮಾಡಬೇಕು, ಇಲ್ಲಪ್ಪ ಹಿಂಗ ಆಗಿದೆ ಅಥವಾ ಹೊಸಬ್ರು ಬಂದಿದ್ದಾರೆ ಅನ್ನೋದನ್ನ ಜವಾಬ್ದಾರಿ ತಗೊಂಡು ಕೋಆರ್ಡಿನೇಷನ್ ಮಾಡ್ಬೇಕಿತ್ತು. ಅವರಲ್ಲೂ ವ್ಯತ್ಯಾಸ ಆಗಿದೆ. ಈಗ ಆರೋಳ್ಳಿ ಮರಳವಾಡಿ ಭಾಗದಲ್ಲಿ ಎಷ್ಟು ಜನ ಇವತ್ತು ದಲಿತ ಮುಖಂಡರುಗಳಿದ್ದಾರೆ, ಎಷ್ಟು ಜನಕ್ಕೆ ಮಾಹಿತಿ ಹೋಗಿದೆ, ಮೀಟಿಂಗ್ ಎಷ್ಟು ಜನ ಬರಬೇಕು ಬಂದಿಲ್ಲ, ಒಂದ್ಸತಿ ಫೋನ್ ಮಾಡಿ ಕನ್ಸಲ್ಟ್ ಮಾಡಿ ಬನ್ನಿ ಅಂತ ಹೇಳಿ ಕರೆಯುವಂತ ಸೌಜನ್ಯ ಇಲ್ಲ ಅಂದ್ಮೇಲೆ ಮತ್ತೆ ಇದಕ್ಕೆ ಕಾರ್ಯಕ್ರಮಕ್ಕೆ ಹೆಂಗ್ ಬರ್ತಾರೆ? ಒಂದು. ಎರಡನೇದಾಗಿ ಆ ದಿನ ವ್ಯತ್ಯಾಸ ಆಯ್ತು. ಅದಾದ ನಂತರ ಮೂರನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಏನೋ ಇದಕ್ಕೆ ಪೂರ್ವಭಾವಿ ಸಭೆ ಕರಿತೀರಿ. ಆ ನಂತರ ವ್ಯತ್ಯಾಸ ಆದ ತಕ್ಷಣ ಎಗೈನ್ ಕೋಆರ್ಡಿನೇಷನ್ ಮಾಡಿ ಇದೇ ತರದ ಒಂದು ಮತ್ತೊಂದು ಮೀಟಿಂಗ್ ಸಭೆ ನಿಗದಿಪಡಿಸ್ಬೋದಿತ್ತು. ನಿಮಗೆ ಆಗಲ್ಲಪ್ಪ, ನನಗೇನೋ ವರ್ಕ್ ಲೋಡ್ ಜಾಸ್ತಿ, ಕನಿಷ್ಠ ನಿಮ್ಮ ಶಿರಸ್ತೇದಾರ್ ಕಡೆಯಿಂದ ಆಗ್ಲಿ ಅವ್ರನ್ನ ನನಗೆ ಆಗಲ್ಲಪ್ಪ ಇಂಥ ತುರ್ತಿದೆ, ಶಿರಸ್ತೇದಾರನ ನೇಮಕ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಸೋಷಿಯಲ್ ವೆಲ್ಫೇರ್ ಟಿ ಎಸ್ ಡಬ್ಲ್ಯೂನ ಇದು ಮಾಡಿ ಮೀಟಿಂಗ್ ಮಾಡ್ರಪ್ಪ, ಅದೇನು ಕೋಆರ್ಡಿನೇಷನ್ ಮಾಡಿ ಅಂತ ಹೇಳ್ಬೋದು. ನಾನ್ ಬಂದಾಗೂ ಹೇಳಿದೆ, ನೋಡಿ ನಮ್ಮಲ್ಲಿ ಭೇದ ಭಾವ ಇಲ್ಲ, ಅಂಬೇಡ್ಕರ್ ಜಯಂತಿ ಯಾವ ರೀತಿ ಮಾಡ್ತೀವೋ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿನೂ ಅದೇ ರೀತಿ ಮಾಡಿದ್ದೀವಿ. ನಾವು ಬೆಳ್ಳಿ ರಥ ತರಿಸಿದೀವಿ, ಕಾರ್ಯಕ್ರಮ ಮಾಡಿದ್ದೀವಿ, ದಯಮಾಡಿ ಆಭಾಸ ಆಗುತ್ತೆ ಅಂತ ಹೇಳಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೆ. ಹೇಳಿದ್ನ ಹೇಳಿಲ್ವಾ ಸರ್? ಆಗುತ್ತೆ ಅಂತ ಹೇಳಿದ್ದೆ.
ಉಮೇಶ,
ಇಲ್ಲಿ ಸ್ಟೇಜ್ ಮೇಲೆ ಈಗ ಸರ್ಕಾರ ನಾವ್ ಹೇಳೋದು ನಿಮ್ದು ಬಿಹೈಂಡ್ the limit, ನಿಮ್ಮ ಲಿಮಿಟ್ ಒಳಗಡೆನೆ ಮಾಡಿ ಆಯ್ತು, ಲಿಮಿಟ್ ಒಳಗಡೆನೆ ಮಾಡಿ ಅಂತ ಹೇಳಿದಾಗ ಅದಕ್ಕೆ ಸಂಬಂಧಿಸಿದಂತ ಲೀಡರ್ಸ್ಗಳಾಗ್ಲಿ ಸ್ಟಾಫ್ಗಳಾಗ್ಲಿ ಈಗ ನೀವು ಕರೆದಿದ್ದೀರಿ, ಈಗ ಸಿಬ್ಬಂದಿಯವರು ಸರಿಯಾದಂತ ರೀತಿಯಲ್ಲಿ ಸ್ಪಂದಿಸ್ತಾ ಇಲ್ಲ, ಆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೆ ನೀವು ಇದೇ ರೀತಿ ಈಗ ಈಗ ಹೇಳ್ತಾ ಇದ್ರಿ ನಾನು ಕಾನೂನು ಪಾಲನೆ ಪಾಲನೆ ಮಾಡ್ತಕ್ಕಂಥದ್ದು, ಕರ್ತವ್ಯ ಪಾಲನೆ ಮಾಡ್ತಕ್ಕಂಥದ್ದು.
ರಾಮಕೃಷ್ಣ, ಚೇರ್ ಹಾಕ್ಸ್ರಪ್ಪ. ಕಿರಣ್, ಚೇರ್ ಚೇರು ಚೇರ್ಗಳು ಹಾಕ್ಸ್ರಪ್ಪ, ಚೇರ್.
ಈ ಕಾನೂನು ಪಾಲನೆ ಮಾಡ್ತಕ್ಕಂಥವ್ರು ಈ ಬಾಬು ಜಗಜೀವನ್ ರಾಮ್ ಜಯಂತಿಗೆ ಬರದೇ ಇರುವಂತ ಸಿಬ್ಬಂದಿಗಳಿಗೆ ಆ ಕಾನೂನಲ್ಲಿ ಯಾವ ರೀತಿ ನೋಟಿಸ್ ಕೊಟ್ಟಿದ್ದೀರಾ ಅಥವಾ ಅವ್ರು ಬರದೇ ಇದ್ದಂತವ್ರಿಗೆ ಯಾವ ರೀತಿ ಕ್ರಮ ಜರುಗಿಸಿದ್ದೀರಿ, ಏನ್ ಮಾಡಿದ್ದೀರಿ? ಆ ನಾವು ಅದನ್ನೇ ಕೇಳೋದು. ಕಾನೂನು ಚೌಕಟ್ಟಿನಲ್ಲಿ ಪಾಲನೆ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನೀವು ಅದೇ ರೀತಿ ಇದ್ರೆ ಖಂಡಿತವಾಗೂ ನಾವು ಯಾವುದೇ ರೀತಿಯಾದಂತ ಭಿನ್ನಾಭಿಪ್ರಾಯ ಇಲ್ಲ, ನಿಮ್ ಬಗ್ಗೆ ಗೌರವ ಇರ್ತದೆ. ಏ ಇಲ್ಲಪ್ಪ ಹಂಡ್ರೆಡ್ ಈಗ ಮನೀಶ್ ಮೌದ್ಗಿಲ್ ಅಂತ ಅಧಿಕಾರಿಗಳು ಅಂತ ನಾವು ಹೇಳ್ತೀವಿ. ಅವ್ರು ಏನಂತ ಹೇಳಿದ್ರೆ ಕಾನೂನು ಬಿಟ್ಟು ಆ ಕಡೆ ಈ ಕಡೆ ಜಗ್ಗುವಂಗಿಲ್ಲ, ಹೌದಾ? ಹೌದು, ಅಂತದ್ರ ಬಗ್ಗೆ ನಾವೇನು ಮಾತಾಡೋಂಗಿಲ್ಲ, ಇರಪ್ಪ ಇರೋದೇ ಹಂಗೆ ಅಂತ ನಾವು ಅವಾಗ ಏನು ಮಾಡಕ್ಕಾಗಲ್ಲ. ಇಲ್ಲಿ ಆಯ್ತಪ್ಪ, ಈಗ ಹೇಳಿದ್ರಿ ನಮ್ಗೆ ಏನಂತ ಹೇಳಿದ್ರೆ ನಮ್ಗೆ ಇಷ್ಟೇ ಇರೋದು ಲಿಮಿಟು ಅಂತ. ನಾನ್ ಮೊನ್ನೆನೂ ಕೇಳಿದೆ, ಈಗ ನಮ್ಮ ಎಮ್ ಎಲ್ ಏನೋ ಎಂ ಪಿನೋ ಅಥವಾ ಯಾರೋ ಡಿ ಸಿ ಎಂ ಅವರೋ ಬರ್ತಾವ್ರಪ್ಪ, ಇಲ್ಲೊಂದು ಕಾರ್ಯಕ್ರಮ ಮಾಡ್ಬೇಕು ಆಯ್ತಾ, ನಿಮ್ಗೆ ಸರ್ಕಾರದಿಂದ ಏನ್ ಕೊಡ್ತಾರೆ ದುಡ್ಡು, ನೀವ್ ಹೆಂಗ್ ಅರೇಂಜ್ ಮಾಡ್ತೀರಿ, ನೀವ್ ಯಾವ ರೀತಿ ಅರೇಂಜ್ ಮಾಡ್ತೀರಿ ಸರ್ ಅದನ್ನ ಹೇಳಿ. ಯಾಕೆಂದ್ರೆ ಒಂದು ಪೆಂಡಲ್ ಹಾಕ್ಸ್ಬೇಕು, ಒಂದು ಊಟದ ವ್ಯವಸ್ಥೆ ಮಾಡ್ಬೇಕು, ನೀರಿನ ವ್ಯವಸ್ಥೆ ಮಾಡ್ಬೇಕು, ಪತ್ರಿಕೆಯವ್ರು ಬರ್ತಾರೆ, ಇನ್ನೊಂದ್ ಏನೋ ಮಾಡ್ತಾರೆ, ಚೇರು ಪೆಂಡಲ್ ಹಾಕ್ಸ್ಬೇಕು, ಎಲ್ಲ ಮಾಡ್ತೀರಿ. ಅವತ್ತು ಒದಗುವಂತ ಸಂಪನ್ಮೂಲಗಳು ಅಂಬೇಡ್ಕರ್ ಜಯಂತಿಗೆ, ಬಾಬು ಜಗಜೀವನ್ ರಾಮ್ ಜಯಂತಿಗೆ ಯಾಕೆ ಒಂದಲ್ಲ? ಒಂದು. ಎರಡನೇದಾಗಿ.